Swachh Bharat mission ಯೋಜನೆಯ ಅಡಿಯಲ್ಲಿ ಗೋವಾ ರಾಜ್ಯ ಸರ್ಕಾರವು ಗೋವಾ ರಾಜ್ಯವನ್ನು ಕಸಮುಕ್ತವನ್ನಾಗಿ ಮಾಡಿದೆ. ಗೋವಾ ವೇಸ್ಟ್ ಮ್ಯಾನೇಜ್ಮೆಂಟ್ ವತಿಯಿಂದ ಪ್ರತಿನಿತ್ಯವೂ ನೂರಾರು ಟನ್ ಕಸವನ್ನು ಸಂಗ್ರಹಣೆ ಮಾಡಿ ಬಂದಂತಹ ಕಸದಲ್ಲಿ ಜೈವಿಕ ಗೊಬ್ಬರ, ಬಯೋಗ್ಯಾಸ್ ಹಾಗೂ ವಿದ್ಯುತ್ ತಯಾರು ಮಾಡಲಾಗುತ್ತದೆ. ಈ ಬಗ್ಗೆ ಅಧ್ಯಯನ ಪ್ರವಾಸವನ್ನು ಚನ್ನರಾಯಪಟ್ಟಣ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ನೇತೃತ್ವದಲ್ಲಿ ಪ್ರವಾಸ ಕೈಗೊಂಡಿದ್ದರು. ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾ ಉಪಾಧ್ಯಕ್ಷೆ ಕವಿತಾ ರಾಜು ಹಾಗೂ ಸದಸ್ಯರು, ಮುಖ್ಯಾಧಿಕಾರಿ ಯತೀಶ್, ಪರಿಸರ ಅಭಿಯಂತರೆ ಕಾವ್ಯ ಮತ್ತು ಪೌರಕಾರ್ಮಿಕರು ಸೇರಿದಂತೆ ಇತರರು ಅಧ್ಯಯನ ಪ್ರವಾಸದಲ್ಲಿ ಉಪಸ್ಥಿತರಿದ್ದರು.
ರಾಜಣ್ಣಗಿಂತ ಶಾಮಣ್ಣಗಿಂತ ರಾಜಣ್ಣ ಚೆನ್ನಾಗಿ ಹೊಡಿತಾನೆ ಫೋಟೋ.
ಬನ್ನಿ ಬನ್ನಿ ಮೇಡಮ್ ಫ್ರಂಟಿಗೆ.
मतलब गोवा में नहीं, पूरे इंडिया में किधर भी ऐसा वेस्ट प्रेशर है। तो हमारे कॉर्पोरेशन में इंजीनियर है, मैकेनिकल सिविल इंजीनियर है हमारे।
ಬರ್ಬೇಕಲ್ವ?
ಎರಡು
ಗೊತ್ತಲ್ಲ, ವಿಸಿಟ್ ಮಾಡಲಿ.